ಶ್ರೀನಿವಾಸಪುರದಲ್ಲಿ ಮಳೆಯಿಂದ ಮನೆಗಳಿಗೆ ನೀರು ನುಗ್ಗಿ ತೀವ್ರ ಸಮಸ್ಯೆ ಎದುರಾಗಿದೆ. ಸ್ಥಳೀಯ ನಿವಾಸಿ ಅಜಯ್ ಮಾತನಾಡಿ, ರಾತ್ರಿ ಸುರಿದ ಭಾರೀ ಮಳೆಗೆ ಮನೆಗಳಿಗೆ ಮಳೆ ನೀರು ಹಾಗೂ ಚರಂಡಿ ನೀರು ನುಗ್ಗಿ ಜನ ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಬಹಳಷ್ಟು ಮನೆಗಳಲ್ಲಿ ರಾತ್ರಿ ಇಡೀ ಜಾಗರಣೆ ಮಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಸಮಸ್ಯೆ ಕುರಿತು ಪುರಸಭೆ ಸಿಬ್ಬಂದಿ ಹಾಗೂ ಪುರಸಭೆ ಸದಸ್ಯರಿಗೆ ಕರೆ ಮಾಡಿದರೂ ಸ್ಪಂದಿಸಿಲ್ಲ. ಪ್ರತಿ ಬಾರಿಯೂ ಮಳೆ ಬಿದ್ದ ಸಂದರ್ಭದಲ್ಲಿ ಇದೇ ಪರಿಸ್ಥಿತಿ ಇದ್ದು, ಹಲವು ಬಾರಿ ಅಧಿಕಾರಿಗಳಿಗೆ ಮನವಿ ಮಾಡಿದರೂ ಸ್ಪಂದಿಸುತ್ತಿಲ್ಲ ಎಂದರು.
ಅದಕ್ಕೆ ಸುಮಾರು 8 ಗಂಟೆ ಮಳೆ ಪ್ರಾರಂಭವಾಗುತ್ತೆ. ಆ ಮಳೆ ಪ್ರಾರಂಭವಾದ ಸಂದರ್ಭದಿಂದ ಹಿಡಿದು ಸುಮಾರು ರಾತ್ರಿ ಮಧ್ಯರಾತ್ರಿ 3 ಗಂಟೆವರೆಗೂ ಮಳೆ ಸುರಿದು ಮನೆಗಳೆಲ್ಲ ನೀರಿನ ವ್ಯವಸ್ಥೆ ತುಂಬ ಒಂದು ಅನೈತಿಕ ವ್ಯವಸ್ಥೆ ಶುರುವಾಗುತ್ತೆ. ಮನೆಗಳಲ್ಲಿ ಯಾವುದೇ ರೀತಿಯ ಸರ್ಕಾರಿಯ ಈ ಮುನ್ಸಿಪಾಲ್ಟಿ ಆಗಿರ್ಬೋದು, ತಾಲೂಕು ಯಾವ ರೀತಿಯ ನಮಗೆ ಪರಸ್ಪರ ಒಂದು ರೀತಿ ಸ್ಪಂದಿಸ್ತಾ ಇಲ್ಲ ಜನ ನಮಗೆ.
ಸ್ಪಂದಿಸ್ತಾ ಇಲ್ಲ.
ಇಲ್ಲಿ ಜನಗಳ ತಮ್ಮದೇ ಆದ ಒಂದು ವೈಯಕ್ತಿಕ ಕಾರಣಗಳಿಂದ ಜನಗಳು ಆಚೆಗಳು ಮನೆಗಳಿಂದ ಆಚೆ ಹೋಗಿ ರೋಡ್ ಬದಿಗಳು ನಿಂತುಕೊಂಡು ಅವರ ಸಮಸ್ಯೆಗಳಿಗೆ ಅವರೇ ಹೊಣೆಗಾರರಾಗಿದ್ದಾರೆ. ಯಾವುದೇ ರೀತಿಯ ಸರ್ಕಾರ ಇದಕ್ಕೆ ಆ ರಾತ್ರಿಯಲ್ಲಿ ನೀವು ಹೊಣೆಗಾರಿಕೆ ಆಗಲಿಲ್ಲ. ಇಲ್ಲಿ ಜನಗಳು ನೋಡ್ತಾ ಇದ್ದೀರಾ, ಅವರವರ ಮನೆಗಳಿಂದ ಅವರೇ ಅದಕ್ಕೆ ಸ್ಪಂದಿಸಿಕೊಂಡು ನೀರುಗಳನ್ನು ಆಚೆ ತಂದು ಇವತ್ತು ಕೆಲವೊಬ್ಬ ಅಧಿಕಾರಿಗಳು ಜಸ್ಟ್ ಬಂದು ನೋಡ್ಕೊಂಡು ಹೋಗ್ತಾರೆ. ಇದಕ್ಕೆಲ್ಲ ಕಾರಣ ಅವ್ರು ಕಟ್ಟಿರುವಂತಹ ಈ ಮೂಲ ಸೌಕರ್ಯಗಳು, ಚರಂಡಿ ವ್ಯವಸ್ಥೆಗಳು, ಹಾಳಾದ ನೀರು. ಹವಾಮಾನ ವರದಿ ಅವರು ಇಲಾಖೆ ರಾತ್ರಿ ವರದಿ ಕೊಟ್ಟರೆ ಮಳೆ ಎಲ್ಲೇ ಬರುತ್ತೆ, ಎಷ್ಟಾಗುತ್ತೆ ಅಂತ ಹೇಳಿ. ಅದು ಈ ಹೂಳುಗಳನ್ನ ಬೇಸಿಗೆಯಲ್ಲಿ ತೆಗಿಬೇಕು. ಅವರು ಬೇಸಿಗೆ ಹೂಳು ತೆಗೆದೆ ಅವ್ರು ಮಳೆ ಬಂದಾಗ ಹೂಳನ್ನು ತೆಗೆಯೋದು,
ಸ್ಲ್ಯಾಬ್ ಹಾಕ್ತೀವಿ ಅಂತಂದು ಸ್ಲ್ಯಾಬ್ ಹಾಕಿಲ್ಲ.
ಸ್ಲ್ಯಾಬ್ ಹಾಕಂದ್ರೆ ಅಂದ್ರೆ ನೀರು ಖಾಲಿ ನೀರು ಹೋಗಕ್ಕೆ ಅಲ್ಲಿ ಮುಂದೆ ಒಂದು ದೊಡ್ಡದಾಗಿ ಒಂದು ವಾತಾವರಣ ಒಂದು ಚರಂಡಿ ಕ್ರಿಯೇಟ್ ಮಾಡಿ ನೀರು ಕೂಡ ಸ್ಟಾಕ್ ನಿಂತುಕೊಂಡು ಯಾವುದೇ ರೀತಿ ನೀರು ಹೋಗದೆ ಈಗೆಲ್ಲ ಜಸ್ಟ್ ಬಂದು ನೋಡಿಕೊಂಡು ಅವರೇ ಆದ ಒಂದು ವೈಯಕ್ತಿಕ ಕಾರಣ ಕೊಟ್ಟು ಹೋಗ್ತಾ ಇದ್ದಾರೆ. ಇದಕ್ಕೆಲ್ಲ ಕಾರಣ ಈ ಮುನ್ಸಿಪಾಲಿಟಿ ನಗರದ ಅಭಿವೃದ್ಧಿನ ಅಂತ ಹೇಳ್ಬೇಕು ನಾವು.
ನಮ್ಮ ಸಮಸ್ಯೆ ಬಗೆಹರಿಸುವವರೇ ಇಲ್ಲವಾಗಿದ್ದಾರೆ. ಚರಂಡಿಗಳಲ್ಲಿ ನೀರು ನಿಂತಲ್ಲೇ ನಿಂತು ದುರ್ವಾಸನೆ ಬಡಿಯುವ ಜೊತೆಗೆ ಸೊಳ್ಳೆಗಳ ಕಾಟ ಹೆಚ್ಚಾಗಿ ಸಾಂಕ್ರಾಮಿಕ ರೋಗಗಳು ಹರಡುವ ಭೀತಿಯಲ್ಲಿ ಬದುಕುತ್ತಿದ್ದೇವೆ. ಕೂಡಲೇ ಜನಪ್ರತಿನಿಧಿಗಳು ಹಾಗೂ ಪುರಸಭೆ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಸಮಸ್ಯೆ ಬಗೆಹರಿಸಬೇಕು ಎಂದರು. ಸುಮಾರು 30 ವರ್ಷಗಳಿಂದ ನಮ್ಮ ಪರಿಸ್ಥಿತಿ ಹೀಗೆ ಇದೆ. ಅಧಿಕಾರಿಗಳಿಗೆ ಹಲವು ಬಾರಿ ಮನವಿ ಮಾಡಿದರೂ ಸ್ವಚ್ಛತೆ ಮಾಡುತ್ತಿಲ್ಲ ಎಂದು ಆಕ್ರೋಶ ಹೊರಹಾಕಿದ್ದಾರೆ. Chandrashekhar, CTV news, Srinivasapura.